ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಭಾರತದಲ್ಲಿ ಏನೇ ವಿದ್ಯಮಾನ ನಡೆಯಲಿ ಅದಕ್ಕೆ ನರೇಂದ್ರ ಮೋದಿ, ಅಮಿತ್ ಶಾ ಅವರು ಸಂದರ್ಭ ಬಂದಾಗಲೆಲ್ಲ ಕ್ಷಮೆ ಕೇಳಬೇಕು. ಇದು ಭಾರತದ ಎಡಚರರ, ಭಾರತದಲ್ಲಿರುವಂಥ ವಿಪಕ್ಷದವರ, ಭಾರತದಲ್ಲಿರುವಂಥ ವಿಚಾರ ವ್ಯಾಧಿಗಳ ಅಂಬೋಣ. ಕಳೆದ ಮೂರು ನಾಲ್ಕು ದಿವಸದಿಂದ ಭಾರತದಲ್ಲಿ ಅಫ್ಘಾನಿಸ್ತಾನದ ಈ ತಾಲಿಬಾನಿ ಸರ್ಕಾರದ ವಿದೇಶಾಂಗ ಸಚಿವ ಇದ್ದಾನೆ, AMIR KHAN MUTTAQi ಅಂತ ಆತನ ಹೆಸರು. ಈ ತಾಲಿಬಾನಿಗಳು ಹೇಗಿದ್ದಾರೆ ಅಂತ ನಿಮ್ಗೆ ಹೇಳಬೇಕಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದು ಆಗಸ್ಟ್ ಹದಿನೈದರಿಂದ ಇವರ ಅಟಾಟೋಪ ಅಫ್ಘಾನಿಸ್ತಾನದಲ್ಲಿ ಹೇಗಿದೆ ಅಂತ ನೀವು ನೋಡಿದ್ದೀರಿ. ಯಾವ ದೇಶಗಳು ಈ ತಾಲಿಬಾನಿ ಸರ್ಕಾರಕ್ಕೆ ಮಾನ್ಯತೆಯನ್ನು ನೀಡಿಲ್ಲ, ರಷ್ಯಾ ಒಂದನ್ನು ಹೊರತುಪಡಿಸಿ. ಆದರೆ ಇತರ ರಾಷ್ಟ್ರಗಳ ಜೊತೆ ವ್ಯವಹಾರ ಸಂಬಂಧವನ್ನು ಈ ರಾಷ್ಟ್ರಗಳು ಇಟ್ಕೊಂಡಿದ್ದಾವೆ. ಭಾರತ ಕೂಡ ಅಲ್ಲಿ ಎರಡು ಅಣೆಕಟ್ಟೆಗಳನ್ನು ಕಟ್ತಾ ಇದೆ. ನಮ್ಮ ಅವರ ವ್ಯಾವಹಾರಿಕ ಸಂಬಂಧ ಇದೆ. ಈಗ ಒಂದು ವಾರದ ಭೇಟಿಗಾಗಿ ಈ AMIR KHAN MUTTAQi ಬಂದಿದ್ದಾರೆ. ಬಂದ ವ್ಯಕ್ತಿ ದಿಲ್ಲಿಯಲ್ಲಿರುವಂಥ ಅವರ ದೂತಾವಾಸ ಏನಿದೆ, ಅಂದರೆ ರಾಯಭಾರಿ ಕಚೇರಿ ಏನಿದೆ, ಅಲ್ಲಿ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ AMIR KHAN MUTTAQi. ಒಂದು ವಿಷಯವನ್ನು ಮೊದಲು ನಾವು ಸ್ಪಷ್ಟವಾಗಿ ತಿಳ್ಕೊಬೇಕು. ಅದೇನಪ್ಪ ಅಂತಂದರೆ, ಭಾರತದಲ್ಲಿರುವಂಥ ಯಾವುದೇ ರಾಷ್ಟ್ರದ ರಾಯಭಾರಿ ಕಚೇರಿ ಇರ್ತಲ್ಲ, ದೂತಾವಾಸ ಇರ್ತಲ್ಲ, ಆ ಪ್ರದೇಶ ಏನಿದೆ ಅದು ಆ ರಾಷ್ಟ್ರದ ನಿಯಮಕ್ಕೆ ಬದ್ಧವಾಗಿರುತ್ತೆ. ಉದಾಹರಣೆಗೆ ಅಮೇರಿಕೆಯ ರಾಯಭಾರಿ ಕಚೇರಿ ದಿಲ್ಲಿಯಲ್ಲಿದ್ದರೆ ಆ ದಿಲ್ಲಿಯ ರಾಯಭಾರಿ ಕಚೇರಿಯ ಆವರಣ ಏನಿದೆ ಅಲ್ಲಿ ಅಮೇರಿಕೆಯ ಕಾನೂನು ನಡೆಯುತ್ತೆ ವಿನಃ ಭಾರತದ ಕಾನೂನು ನಡೆಯುವುದಿಲ್ಲ. ಇದಕ್ಕೆ ಇಮ್ಯುನಿಟಿ ಅಂತ ಹೇಳ್ತಾರೆ. ಅಲ್ಲಿಯ ಝಂಡಾ ಕೂಡ ಆ ರಾಷ್ಟ್ರದ ಝಂಡಾ ಇರುತ್ತೆ ವಿನಃ ಭಾರತದ ಝಂಡಾ ಇರುವುದಿಲ್ಲ. ಅಲ್ಲಿ ನಡೆಯುವ ಎಲ್ಲ ವಿದ್ಯಮಾನಗಳು ಆ ರಾಷ್ಟ್ರಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ ವಿನಃ ಭಾರತ ಸರ್ಕಾರಕ್ಕೂ ಅದಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ನಮ್ಮ ಭಾರತದ ದೂತಾವಾಸ ಕೂಡ ಅಮೇರಿಕಾದಲ್ಲಿದ್ದರೆ, ಆಸ್ಟ್ರೇಲಿಯಾದಲ್ಲಿದ್ದರೆ, ಎಲ್ಲೇ ಇದ್ದರೂ ಕೂಡ ನಮ್ಮ ಭಾರತೀಯ ಕಾನೂನಿಗೆ ಅದು ಅನುವಾಗಿರುತ್ತೆ ವಿನಃ, ಅಂದರೆ ಅದರ ಆಡಳಿತಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ ವಿನಃ ಆ ರಾಷ್ಟ್ರದ ಕಾನೂನು ಅದಕ್ಕೆ ಅಪ್ಲೈ ಆಗೋದಿಲ್ಲ. ಇದು ಇಂಟರ್ನ್ಯಾಷನಲ್ ಲಾ ಇರೋದು, ಅಂತಾರಾಷ್ಟ್ರೀಯ ಕಾನೂನು ಆ ರೀತಿ ಹೇಳುತ್ತೆ. ಈಗ ವಿಷಯಕ್ಕೆ ಬರ್ತೀನಿ. ವಿಷಯ ಏನಪ್ಪ, ಈ AMIR KHAN MUTTAQi ಅನ್ನುವಂಥ ವ್ಯಕ್ತಿ ಪತ್ರಿಕಾಗೋಷ್ಠಿಯನ್ನು ಕರೀತಾರೆ. ನಿಮಗೆ ಗೊತ್ತು ತಾಲಿಬಾನಿಗಳು ಹೇಗೆ ಮಹಿಳೆಯನ್ನು ದ್ವೇಷಿಸ್ತಾರೆ ಅಂತ ಗೊತ್ತು, ಮಹಿಳೆಯನ್ನು ಹೇಗೆ ವೈಭೋಗದ ವಸ್ತು ಅಂತ ಭಾವಿಸ್ತಾರೆ ಅಂತ ನಿಮ್ಗೆ ಗೊತ್ತು, ಹೇಗೆ ಅಲ್ಲಿ ಶಾಲೆಗಳಲ್ಲಿ ಮಕ್ಕಳು, ಹೆಣ್ಮಕ್ಳು ಶಾಲೆಗೆ ಬರಲಾರ್ದ ಹಾಗೆ ಅವರನ್ನು ನಿಷೇಧಿಸಿದ್ದಾರೆ ಅಂತ ಗೊತ್ತು. ಅಲ್ಲಿಯ ಟಿ ವಿ ಚಾನಲ್ನಲ್ಲಿ ಹೆಣ್ಮಕ್ಳು ಆ್ಯಂಕರ್ ಆಗಬೇಕು ಅಂದರೆ ಬುರ್ಕಾ ಹಾಕ್ಕೊಂಡು ಕೂತಿರಬೇಕು ಅನ್ನೋದು ನಿಮ್ಗೆ ಗೊತ್ತು. ಯಾವ ಕಚೇರಿಯಲ್ಲಿಯೂ ಕೂಡ ಮಹಿಳೆಯರಿಗೆ ಆಸ್ಪದ ಇಲ್ಲ ಅನ್ನೋದು ನಿಮ್ಗೆ ಗೊತ್ತು. ಈ ರೀತಿ ಮನಸ್ಥಿತಿ ಇರುವಂಥ ತಾಲಿಬಾನಿಗಳು ತಮ್ಮ ಪತ್ರಿಕಾಗೋಷ್ಠಿ ಕರೆದ ಸಂದರ್ಭದಲ್ಲಿ ಭಾರತದ ಕಾನೂನಿಗೆ ಅನುಗುಣವಾಗಿ ಯಾಕೆ ಕರೀತಾರೆ?
ಈ ಮಜಾ ಫಸ್ಟ್ ಆಫ್ ಆಲ್ ಈ AMIR KHAN MUTTAQI ಬಗ್ಗೆ ತಿಳ್ಕೊಳ್ಳಿ. ಈತ ಒಬ್ಬ ರೇಡಿಯೋ ಜಾಕಿ ಆಗಿದ್ದಂಥ ಮನುಷ್ಯ. ಮೊದಲೇದಾಗಿ ಅಲ್ಲಿ ಭಾಷೆ ಇರೋದು ಎರಡು ಭಾಷೆ ಕರಿ ಮಾತಾಡ್ತಾರೆ ಅಲ್ಲಿ, ಏನು ಒಂದು ದರಿ, ಇನ್ನೊಂದು ಪಶ್ತೂನ್. ಈ ಪಶ್ತೂನ್ ಪಂಗಡ ಏನಿದೆ ಅದಕ್ಕೆ ಪಶ್ತೋ ಪಶ್ತೋ ಅಂತ ಹೇಳ್ತಾರೆ ಅವರು. ದಾರಿ ಇಲ್ಲದೆ ಪಶ್ತೂನ್ ಭಾಷೆ ಮಾತಾಡ್ತಾರೆ. ಈತ ರೇಡಿಯೋ ಜಾಕಿ ಆಗಿದ್ದರಿಂದ, ಈತ ದೇವಬಂದಿ ಮುಸಲ್ಮಾನ ಆಗಿರೋದ್ರಿಂದ ಈತನಿಗೆ ಉರ್ದು ಕೂಡ ಬರುತ್ತೆ. ಪಶ್ತೋ ಅಲ್ಲದೆ ಉರ್ದು ಭಾಷೆಯನ್ನು ಕೂಡ ಈತ ಬಲ್ಲ. ಈತ ಮುಂಚೆ ಈ ಸೂಚನಾ ಸಚಿವಾಲಯ ಅಂದರೆ ನಮ್ಮ ವಾರ್ತಾ ಮತ್ತು ಪ್ರಚಾ ಪ್ರಸಾರ ಖಾತೆ ಸಚಿವಾಲಯ ಇದೆಯಲ್ಲ, ಅದರ ಸಚಿವನಾಗಿದ್ದ. ಅದಾದ ಮೇಲೆ ಈತ ವಿದೇಶಾಂಗ ಸಚಿವನಾದ. ಹೀಗಾಗಿ ಈತನಿಗೆ ಉರ್ದು ಚೆನ್ನಾಗಿ ಬರುತ್ತೆ. ಈತ ಪತ್ರಿಕಾಗೋಷ್ಠಿಯನ್ನು ಕರೀತಾನೆ. ಪತ್ರಿಕಾಗೋಷ್ಠಿ ಕರೆದ ಸಂದರ್ಭದಲ್ಲಿ ಮಹಿಳೆಯರಿಗೆ ಅಲ್ಲಿ ಆಸ್ಪದ ಇರೋದಿಲ್ಲ, ಅವರಿಗೆ ಅವಕಾಶ ಇರೋದಿಲ್ಲ. ಯಾವಾಗ ಅವಕಾಶ ಇರೋದಿಲ್ವ, ನಮ್ಮ ಭಾರತದಲ್ಲಿರುವ ವ್ಯವಸ್ಥೆ ಇದೆಯಲ್ಲ, ವಿಪಕ್ಷದ ರಾಹುಲ್ ಗಾಂಧಿಯಿಂದ ಹಿಡಿದು ಎಲ್ಲರೂ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾರೆ. ಸುಪ್ರಿಯಾ ಶ್ರೀನೇತು ಎಲ್ಲರೂ, ಏನಿದು ಭಾರತ ಸರ್ಕಾರ ಮಹಿಳೆಯರಿಗೆ ಅವಮಾನ ಮಾಡ್ತಾ ಇದೆ, ಕ್ಷಮೆ ಕೇಳಬೇಕು, ಮಹಿಳೆಯರಿಗೆ ಆದ್ಯತೆಯನ್ನು ಕೊಡಬೇಕು, ಮಹಿಳೆಯರನ್ನು ಸರಿಸಮಾನ ಅಂತ ನೋಡಬೇಕು. ಅಂಥದ್ದರಲ್ಲಿ ಒಂದು ಪತ್ರಿಕಾಗೋಷ್ಠಿ ಭಾರತದ ನೆಲದಲ್ಲಿ ನಡೀತಾ ಇರುವ ಪತ್ರಿಕಾಗೋಷ್ಠಿಯಲ್ಲಿ ಯಾವುದೋ ಒಬ್ಬ ವಿದೇಶಿ ದೇವಬಂದಿ ಬಂದು, ಒಬ್ಬ ಪಶ್ತೋನ್ ಬಂದು, ಇಲ್ಲಿ ಒಬ್ಬ ತಾಲಿಬಾನಿ ಬಂದು ಮಹಿಳೆಯರಿಗೆ ಆಸ್ಪದ ಇಲ್ಲ ಅಂತ ಹೇಳ್ತಾನೆ ಅಂದರೆ ಸರ್ಕಾರ ಏನು ಮಾಡ್ತಾ ಇದೆ ಅಂತ ಕಿರುಚಾಡ್ಲಿಕ್ಕೆ ಶುರು ಮಾಡ್ತಾರೆ. ಮಜಾ ಅಂದರೆ ಇವರು ಯಾರಿಗೂ ಕೂಡ ಕಾನೂನಿನ ಅರಿವಿರೋದಿಲ್ಲ. ಎರಡನೇದು, ಯಾವುದೇ ಅವಕಾಶ ಸಿಕ್ಕಾಗಲೂ ಕೂಡ ಹೇಗೆ ನರೇಂದ್ರ ಮೋದಿ, ಅಮಿತ್ ಶಾ ಅವ್ರನ್ನ ಇದಕ್ಕೆ ಸ್ಕೇಪ್ ಗೋಟ್, ಬಲಿಪಶು ಮಾಡಬೇಕು ಅನ್ನೋದನ್ನು ಆಲೋಚನೆ ಮಾಡ್ತಾರೆ. ಅಲ್ಲಿಯ ಪುರುಷ ಪತ್ರಕರ್ತರು ಕೇಳ್ತಾರೆ, ಯಾಕೆ ಮಹಿಳೆಯರಿಗೆ ಆಸ್ಪದ ಇಲ್ಲ ಅಂತ ಕೇಳ್ತಾರೆ. ಆವಾಗ ಇದ್ದಕ್ಕಿದ್ದಾಗ ಅಲ್ಲಿರೋ ಒಬ್ಬ ರಾಯಭಾರಿ ಕಚೇರಿಯ ಗುಮಾಸ್ತ ಹೇಳ್ತಾನೆ, ಇಲ್ಲ ಬೈ ಮಿಸ್ಟೇಕ್ ಹಂಗಾಗಿದೆ, ನಾವು ಮುಂದಿನ ಸಲ ಕರಿತೀವಿ ಅಂತೇನೋ ಸಮಜಾಯಿಷಿಯನ್ನು ಮಾಡ್ತಾರೆ. ಆದರೆ ಉದ್ದೇಶಪೂರ್ವಕವಾಗಿ ಮಹಿಳೆಯರಿಗೆ ಅಲ್ಲಿ ಆಸ್ಪದ ಇರೋದಿಲ್ಲ. ಅದು ಎಲ್ಲ ಪತ್ರಕರ್ತರಿಗೆ ಕರೆದಿಲ್ಲ. ದಿಲ್ಲಿಯಲ್ಲಿ ದೂತಾವಾಸದ ಪತ್ರಿಕಾಗೋಷ್ಠಿಗೆ ಆಯ್ಕೆ ಮಾಡಿ ಹೆಸರನ್ನು ಬರೆದು ಇಂತಿಂಥವರೇ ಬರಲಿ ಅಂಥೇಳಿ AMIR KHAN MUTTAQI, ಈ AMIR KHAN MUTTAQI ತನಗೆ ಯಾರು ಬೇಕೋ ಅವರು ಕರೆದು ಪತ್ರಿಕಾಗೋಷ್ಠಿಯನ್ನು ನಡೆಸ್ತಾನೆ. ವಿಶೇಷ ಅದಲ್ಲ, ವಿಶೇಷ ಈತ ಯಾವ ಕುರ್ಚಿಯ ಮೇಲೆ ಕೂತು ಪತ್ರಿಕಾಗೋಷ್ಠಿ ಮಾಡಿದ್ನಲ್ಲ, ಅದರ ಹಿಂದೆ ಒಂದು ಫೋಟೋ. ಆ ಫೋಟೋದಲ್ಲಿ ಬಾಮಿಯಾನ್ನಲ್ಲಿ ಒಂದು ವಿಶ್ವದ ಅತಿ ಎತ್ತರದ ಒಂದು ಬುದ್ಧನ ವಿಗ್ರಹವನ್ನು ಈ ತಾಲಿಬಾನ್ಗಳು ಕೆಡವಿ ಹಾಕಿದ್ರಲ್ಲ, ನಿಮ್ಗೆ ನೆನಪಿರ್ಬೇಕದು. ನೋಡಿ, ಈ ತಾಲಿಬಾನಿಗಳು ಮೊದ ಮೊದಲನೇದಾಗಿ ಇವರು ಗುಡ್ಡಗಾಡು ಜನಾಂಗದವರು. ಇವರು ಸಿವಿಲೈಸ್ ಆಗಿ ಒಂದು ನಮ್ಮ ಹಾಗೆ ಸಮುದಾಯವನ್ನು ಕಟ್ಟಿಕೊಂಡು ಬದುಕನ್ನು ಮಾಡಿದವರಲ್ಲ. ಇಡೀ ಅಫ್ಘಾನಿಸ್ತಾನದ ಭೌಗೋಳಿಕ ಚರ್ಯೆಯನ್ನು ನೀವು ನೋಡಿದರೆ ಅಲ್ಲಿಯ ಜನಜೀವನ ಹೇಗಿದೆ ಅಂತ ನಿಮ್ಗೆ ಅರ್ಥ ಆಗತ್ತೆ. ಅವರು ಸಿವಿಲೈಸ್ಡ್ ಅಂತೂ ಅಲ್ವೇ ಅಲ್ಲ. ಆಮೇಲೆ ಅವರ ಕಟ್ಟಾ ಮುಸಲ್ಮಾನ ಮತಾಂಧ ಮನಸ್ಥಿತಿ ಏನಿದೆ ಆ ಮನಸ್ಥಿತಿಗೆ ತಕ್ಕಾಗಿರೋರು. ಇವರಲ್ಲಿ ನ್ಯಾಯ ಅನ್ನೋದು ಕೋವಿಯಲ್ಲಿ ಬಂದೂಕಿನಲ್ಲಿ ಇರುತ್ತೆ ವಿನಃ ಮಾತುಕತೆಯಲ್ಲಿ ಸಂಭಾಳಿಸುವ ಮೂಲಕ ಒಬ್ಬರೊಬ್ಬ ಹೊಂದಾಣಿಕೆ ಮೂಲಕ ನಡೆಸಿ ಇವರಿಗೆ ಅಭ್ಯಾಸವೇ ಇಲ್ಲ. ಇವರು ಸತತ ಮೂವತ್ತೈದು ವರ್ಷಗಳಿಂದ ಇವರ ಮೇಲೆ ನಿರಂತರವಾಗಿ ಯುದ್ಧ ಮಾಡಿದ ಯಾರೂ ಗೆದ್ದಿಲ್ಲ.
ಸೋವಿಯತ್ ಯೂನಿಯನ್ನಿಂದ ಹಿಡಿದು ಅಮೇರಿಕಾಯಿಂದ ಹಿಡಿದು ಎಲ್ಲರೂ ಪ್ರಯತ್ನ ಮಾಡಿದ್ದಾರೆ. ಯಾರ ಜೊತೆಯೂ ಕೂಡ ಯಾರೂ ಕೂಡ ಈ ತಾಲಿಬಾನಿಗಳನ್ನು ಗೆಲ್ಲಿಕ್ಕಾಗಿಲ್ಲ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇವರು ನೇರವಾಗಿ ಕಾಬೂಲ್ನ ಅರಮನೆಯ ಮೇಲೆ ದಾಳಿ ಮಾಡ್ತಾರೆ. ಅಲ್ಲಿದ್ದಂಥ ಸರ್ಕಾರವನ್ನು ಕಿತ್ತೊಗೆದು ನಮ್ಮದೇ ಸರ್ಕಾರ ಅಂತ ಹೇಳ್ತಾರೆ. ಹಕ್ಕಾನಿ ಅಂತಿರ್ತಾನೆ, ಹಕ್ಕಾನಿ ನೇತೃತ್ವದಲ್ಲಿ ಇವರೆಲ್ಲ ಸೇರಿ ತಮಗೆ ಯಾವ್ಯಾವ ಬೇಕೋ ಆ ಪೋರ್ಟ್ಫೋಲಿಯೋಗಳನ್ನು ಇಟ್ಕೋತಾರೆ, ತಮಗೆ ಹೇಗೆ ಬೇಕೋ ಆಗ ಸರ್ಕಾರವನ್ನು ಮಾಡ್ತಾರೆ. ಆವಾಗ ಇವರಿಗೆ ಪೌರೋಹಿತ್ಯ ಮಾಡಿದವನು ಇಮ್ರಾನ್ ಖಾನು, ಪಾಕಿಸ್ತಾನದ ಪ್ರಧಾನಮಂತ್ರಿ. ಆತನಿಗಿದ್ದಂಥ ಒಂದು ದೊಡ್ಡ ಆಸೆ ಏನು ಅಂದರೆ, ಪಾಕಿಸ್ತಾನ ಅಫ್ಘಾನಿಸ್ತಾನ ಸೇರಿದ್ರೆ ಭಾಳ ದೊಡ್ಡದಾದಂಥ ಸಮುದಾಯ ಆಗತ್ತೆ ನಮ್ಮದು, ಜಗತ್ತನ್ನು ಹೆದರ್ಸ್ಕೋಬೋದು, ಬೆಚ್ಚಿ ಬೀಳಿಸ್ಬೋದು ಅನ್ನೋದು ಆತನ ಲೆಕ್ಕಾಚಾರ ಆಗಿರುತ್ತೆ. ಮುಂದೆ ಕಾಲಘಟ್ಟ ಹೇಗಾಗ್ಬಿಡುತ್ತೆ ಅಂತಂದರೆ, ಇವರದೇ ಗುಂಪು ಪಾಕಿಸ್ತಾನದಲ್ಲಿರುತ್ತೆ. ಯಾವಾಗ ಅಮೇರಿಕಾ ಇಪ್ಪತ್ತು ವರ್ಷಗಳ ಕಾಲ ಅಫ್ಘಾನಿಸ್ತಾನದ ಮೇಲೆ ತಾಲಿಬಾನಿಗಳ ಮೇಲೆ ದಾಳಿ ಮಾಡುತ್ತೋ, ಈ ತಾಲಿಬಾನಿ ಉಗ್ರಗಾಮಿಗಳು ಏನು ಮಾಡ್ತಾರೆ ಅಂದರೆ ಇವರೆಲ್ಲ ಪಾಕಿಸ್ತಾನಕ್ಕೆ ಹೋಗಿ ಅಡಿಕೊಂಡು ಕೂತ್ಬಿಡ್ತಾರೆ. ಅಲ್ಲಿ ಪಾಕಿಸ್ತಾನದಲ್ಲಿ ಅಡಿಕೊಂಡು ಕೂತ ಸಂದರ್ಭದಲ್ಲಿ ಅಲ್ಲಿಯೇ ಒಂದು ಗುಂಪನ್ನು ಮಾಡ್ಕೋತಾರೆ ತಮ್ಮದೇ. ಹೇಗೆ ಜೈಷೆ ಮೊಹಮ್ಮದ್, ಲಷ್ಕರ್ ಎ ತೊಯ್ಬಾ ಇದೆಯೋ ಅದೇ ರೀತಿಯಾದಂಥ ಉಗ್ರಗಾಮಿ ಸಂಘಟನೆಯನ್ನು ಮಾಡ್ಕೋತಾರೆ. ಅದರ ಹೆಸರು ತಹರೀಕೆ ತಾಲಿಬಾನ್ ಪಾಕಿಸ್ತಾನ್ ಅಂತೇಳಿ. ಈ ತಹರೀಕೆ ತಾಲಿಬಾನ್ ಪಾಕಿಸ್ತಾನ ಏನು ಮಾಡುತ್ತೆ, ನಿರಂತರವಾಗಿ ಪಾಕಿಸ್ತಾನದಲ್ಲಿ ಉಪಟಳವನ್ನು ಕೊಡಲಿಕ್ಕೆ ಶುರು ಮಾಡುತ್ತೆ. ಆವಾಗ ಪಾಕಿಸ್ತಾನ ಏನು ಮಾಡುತ್ತೆ, ನಮ್ಮ ದೇಶದಲ್ಲಿ ಯಾರು ವಲಸಿಗರು ಬಂದಿದ್ರು ಅಫ್ಘಾನಿಸ್ತಾನದಿಂದ, ನೀವು ವಾಪಸ್ ಹೋಗಿ, ಡುರಾಂಡ್ ಲೈನ್ನಿಂದ ವಾಪಸ್ ಹೋಗಿ ಅಂತ. ಇವ್ರ ಹತ್ರ ನಾವು ಹೋಗೋದಿಲ್ಲ, ನಮ್ಮದು ನಿಮ್ಮದು ರೋಟಿ ಬೇಟಿ ಕಾ ಸಂಬಂಧ ಹೇ, ಹಮ್ ಬಾಹರ್ ನೈ ಜಾಯಂಗೆ, ನಾವು ವಾಪಸ್ ಹೋಗೋದಿಲ್ಲ. ಅವು ಇವ್ರನ್ನ ಅಟ್ಟಿಸ್ಕೊಂಡೋಗಿ ಹೊರಗೆ ಹಾಕುವಂಥ ಕೆಲಸ ಶುರು ಆಗುತ್ತೆ. ಆವಾಗ ಇವ್ರು ಏನು ಮಾಡ್ತಾರೆ, ನಿರಂತರವಾಗಿ ಪಾಕಿಸ್ತಾನದ ಪೊಲೀಸರು, ಪಾಕಿಸ್ತಾನದ ಸೈನ್ಯ, ಪಾಕಿಸ್ತಾನದ ಜನಜೀವನ ಎಲ್ಲರ ಮೇಲೆ ದಾಳಿ ಮಾಡಲಿಕ್ಕೆ ಶುರು ಮಾಡ್ತಾರೆ. ಇದು ಹಿನ್ನೆಲೆ. ಹೀಗಿರುವಂಥ ತಾಲಿಬಾನಿಗಳು ತಮ್ಮ ಸರ್ಕಾರ ಬಂದ ಮೇಲೆ ಮಾಡಿದ ಮೊದಲ ಕೆಲಸ ಏನು ಅಂದರೆ, ಭಾಳ ದೊಡ್ಡದಾದಂಥ ಒಂದು ಜಗತ್ತಿನಲ್ಲಿ ಅತಿ ದೊಡ್ಡದಾದಂಥ ಬುದ್ಧನದೊಂದು ವಿಗ್ರಹ ಅಲ್ಲಿ ಅಫ್ಘಾನಿಸ್ತಾನದ ಬಾಮಿಯಾನ್ನಲ್ಲಿ ಇತ್ತು. ಆ ಬಾಮಿಯಾನ್ನಲ್ಲಿರುವಂಥ ಪ್ರತಿಮೆ ಹೇಗಿತ್ತು ಅಂದರೆ, ಇವರು ಅದ್ರ ಮೇಲೆ ದಾಳಿ ಮಾಡಿದರೂ ಬೀಳಲಾರದ ಸ್ಥಿತಿಯಲ್ಲಿತ್ತು. ಆವಾಗ ಫಿರಂಗಿ ಕ್ಷಿಪಣಿಗಳನ್ನು ಹಾಕಿ ಅದನ್ನ ಕೆಡವುತ್ತಾರೆ ಇವರು. ಆ ಕೆಡವುದಾಗ ಒಂದು ಮಾರ್ಕ್ ಆಗತ್ತೆ, ಯಾವ ಮನುಷ್ಯನ ಸ್ವರೂಪ ಇದೆ, ಉದ್ದಕ್ಕಿರುತ್ತೆ ಅದು, ಒಂದು ಮನುಷ್ಯ ಉದ್ದ ನಿಂತರೆ ಹೆಂಗಿರುತ್ತೋ ಹಂಗಿದೆ. ಆ ಜಾಗ ಅಷ್ಟು ಪಳ್ಳಾಗ್ಬಿಡ್ತದೆ, ಖಾಲಿ ಜಾಗ ಟೊಳ್ಳು ಟೊಳ್ಳಾಗಿ ಕಾಣುತ್ತೆ. ಅದನ್ನು ಮುಚ್ಚೋದು ಇಲ್ಲ ಇವರು. ಮುಚ್ಚಲಾರದೆ ಅದು ಹೇಗಿದೆಯೋ ಹಾಗೆಯೇ ಬಿಟ್ಟು ಅದರ ಮುಂಭಾಗದಲ್ಲಿ ಒಂದು ಮಸೀದಿಯನ್ನು ಕಟ್ಕೋತಾರೆ. ಈಗ ಬುದ್ಧನ ವಿಗ್ರಹ ಕೆಡವಿದ್ರು, ಕೆಡವಿದ ಮೇಲೆ ಅಲ್ಲಾದಂಥ ಡ್ಯಾಮೇಜನ್ನು ತೆಗೆದು ಡೆಬ್ರೀಸನ್ನು ಬಿಸಾಕ್ಬೇಕಲ್ವಾ, ಡೆಬ್ರೀಸನ್ನು ಬಿಸಾಕ್ತಾರೆ. ಬಟ್ ಆಕೃತಿ ಇತ್ತಲ್ಲ, ಬುದ್ಧನ ಆಕೃತಿ ಹೇಗಿತ್ತೋ ಹಾಗೆ ಅದನ್ನು ಬಿಟ್ಟುಬಿಡ್ತಾರೆ. ಬಿಟ್ಟು ಅದರ ಮುಂಭಾಗದಲ್ಲಿ ಮಸೀದಿಯನ್ನು ಕಟ್ಕೋತಾರೆ. ಯಾವ ಚಿತ್ರವನ್ನು ಯಾವ ಜಾಗವನ್ನು ಬಿಟ್ಟಿದ್ರಲ್ಲ ಅದರ ಒಂದು ಫೋಟೋವನ್ನು ಈತ ತನ್ನ ಹಿಂಭಾಗದಲ್ಲಿ ಹಾಕ್ಕೋತಾನೆ. ಅಂದರೆ ಆತನಿಗಿರುವಂಥ ಕ್ರೌರ್ಯ ಮತ್ತು ಅವರ ನಮ್ಮ ಮೇಲೆ ಮಾಡಿದ ದಾಳಿಯನ್ನು ಹೆಮ್ಮೆಯಿಂದ ಹೇಳ್ಕೊಳ್ಳೋದಿದೆಯಲ್ಲ, ಅದು ಆ ಫೋಟೋವನ್ನು ಫೋಟೋ ಅದನ್ನು ಬಿಂಬಿಸತ್ತೆ. ನೀವು ಉದಾಹರಣೆಗೆ ಕಾಶಿಗೆ ಹೋಗ್ತೀರಿ. ಕಾಶಿಗೆ ಹೋದ ಸಂದರ್ಭದಲ್ಲಿ ನಿಮಗೆ ಜ್ಞಾನವಾಪಿ ಮಸೀದಿ ಕಾಣುತ್ತೆ. ವಿಶ್ವನಾಥ್ ಮಂದಿರಕ್ಕೆ ಹೋದ ಸಂದರ್ಭದಲ್ಲಿ ಒಳಗಡೆ ಹೋದರೆ ಎಡಗಡೆ ನಿಮಗೆ ಅಲ್ಲಿ ನಂದಿ ವಿಗ್ರಹ ಇದೆ, ಸುತ್ತಲೂ ಪೊಲೀಸರು ನಿಂತಿದ್ದಾರೆ, ದೊಡ್ಡ ದೊಡ್ಡ ಕಟಾಂಜನ ಹಾಕಿದ್ದಾರೆ, ಅಲ್ಲಿ ನಿಮಗೆ ಮಸೀದಿ ಕಾಣಿಸ್ತದೆ. ಮಸೀದಿಯ ಒಂದು ಪಾರ್ಶ್ವ ದೇವಸ್ಥಾನದ ಗೋಡೆಯಾಗಿ ಹಾಗೆ ಇದೆ. ನೋಡಿದ ತಕ್ಷಣ ನಿಮಗಿದು ದೇವಸ್ಥಾನ ಅಂತ ಗೊತ್ತಾಗ್ಬಿಡುತ್ತೆ. ಉಳಿದ ಮೂರು ಗೋಡೆಗಳೇನಿದಾವಲ್ಲ ಅದನ್ನು ಪ್ರತಿ ವರ್ಷ ಸುಣ್ಣ ಬಣ್ಣ ಮಾಡ್ತಾರಲ್ಲ, ಇಂತಜಾಮಿಯಾ ಕಮಿಟಿ ಅಂತ ಒಂದು ಕಮಿಟಿ ಇದೆ ಅಲ್ಲಿ. ಆ ಇಂತಜಾಮಿಯಾ ಕಮಿಟಿ ಇಡೀ ಮಸೀದಿ, ಜ್ಞಾನವಾಪಿ ಮಸೀದಿಯ ಸುಣ್ಣ ಬಣ್ಣವನ್ನು ಮಾಡಿಕೊಂಡು ಅದು ಚೆನ್ನಾಗಿ ಇಟ್ಕೊಳ್ಳಿಕ್ಕೆ ನೋಡ್ತದೆ. ಆದರೆ ಈ ಭಾಗ ಇದೆಯಲ್ಲ, ಯಾವ ಭಾಗವನ್ನು ದೇವಸ್ಥಾನವನ್ನು ಕೆಡವಿ ಕಾಶಿ ವಿಶ್ವನಾಥ್ ದೇವಸ್ಥಾನವನ್ನು ಕೆಡಿ ಜ್ಞಾನವಾಪಿ ಮಸೀದಿ ಮಾಡಿದಲ್ಲ, ಆ ಗೋಡೆಯನ್ನು ಹಾಗೆ ಉಳಿಸ್ಕೊಂಡಿದ್ದಾರೆ. ಯಾಕೆ ಉಳಿಸ್ಕೊಂಡಿದ್ದಾರೆ ಅಂದರೆ, ನಿಮ್ಮ ಮೇಲೆ ನಾವು ಹೇಗೆ ದಾಳಿಯನ್ನು ಮಾಡಿದ್ದೀವಿ ನೋಡಿ ಅಂತ ಪ್ರತಿ ಬಾರಿ ತೋರಿಸ್ಲಿಕ್ಕೆ. ಇಲ್ಲಿ ನಿಮ್ಮ ದೇವಾಲಯ ಇತ್ತು, ಈಗ ನಾವು ಅದನ್ನು ಮಸೀದಿಯನ್ನಾಗಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಿಮ್ಮ ಬೌದ್ಧ ನಿ ಬುದ್ಧ ನಿಂತಿದ್ದ, ಆತನನ್ನು ಕೆಡವಿ ನಾವು ಮಸೀದಿಯನ್ನು ಮಾಡ್ಕೊಂಡಿದ್ದೀವಿ. ಇದು ಕ್ರೌರ್ಯದ ಪರಾಕಾಷ್ಠೆ. ಇನ್ನು ಈ ಮನುಷ್ಯ, ಈ ಮುತ್ತಾಕಿ ಇದಲ್ಲ, ಈ ಮುತ್ತಾಕಿ ಸಹರನ್ಪುರ್ಗೆ ಹೋಗಿದ್ದ, ಉತ್ತರ ಪ್ರದೇಶದ ಸಹರನ್ಪುರ್. ಅಲ್ಲಿ ದೇವಬಂದಿ ಮುಸಲ್ಮಾನರು ಅಂತಿದ್ದಾರೆ ನೋಡಿ. ನಮ್ಮಲ್ಲಿ ಅಸ್ಪೃಶ್ಯತೆ, ಆಮೇಲೆ ಸಮಾನತೆ, ಇದ್ರ ಬಗ್ಗೆ ಎಲ್ಲ ನಮ್ಮ ಎಡಚರೆಲ್ಲ ಮಾತಾಡ್ತಾರೆ. ಇಲ್ಲ, ಹಿಂದೂ ಧರ್ಮದಲ್ಲಿ ಅಸಮಾನತೆ ಇದೆ, ಮೇಲು ಕೀಳು ಅನ್ನೋ ಭಾವ ಇದೆ, ಬೇರೆ ಬೇರೆ ಪಂಗಡಗಳಿದ್ದಾವೆ, ನಮ್ಮಲ್ಲಿ ದಲಿತರಿದ್ದಾರೆ, ಹಿಂದುಳಿದ ವರ್ಗದವರಿದ್ದಾರೆ, ಅದನ್ನು ಉಳಿದವರು ಸೇರಿಸೋದಿಲ್ಲ. ಈ ರೀತಿಯಾಗಿ ನೂರೆಂಟು ನಮ್ಮ ಮೇಲೆ ಆರೋಪ ಮಾಡ್ತಾರೆ ಹಿಂದೂಗಳ ಬಗ್ಗೆ. ಹಾಗಾದ್ರೆ ಮುಸಲ್ಮಾನರಲ್ಲಿಲ್ವಾ? ಅಲ್ಲಿ ಕೂಡ ಇದೇ ರೀತಿ ಬಹತ್ತರ ಫಿರ್ಕೆ ಇದ್ದಾವೆ. ಬಹತ್ತರ ಅಂದರೆ ಎಪ್ಪತ್ತೆರಡು, ಎಪ್ಪತ್ತೆರಡು ಉಪಜಾತಿಗಳಿದ್ದಾವೆ. ಅದರಲ್ಲಿ ಎರಡು ಪ್ರಮುಖವಾದದ್ದು ಉತ್ತರ ಪ್ರದೇಶದಲ್ಲಿ ಯಾವುದು ಅಂದರೆ, ಒಂದು ಬರೇಲ್ವಿ ಮುಸಲ್ಮಾನರು, ಇನ್ನೊಂದು ಈ ದೇವಬಂದಿ ಮುಸಲ್ಮಾನರು. ದೇವಬಂದಿ ಅಂದರೆ ಏನು? ದೇವಬಂದಿ ಅಂದರೆ ದೇವರನ್ನು ಬಂಧಿಸಿಟ್ಟಿರುವವರು ಅಂತ. ನೋಡಿ ಹೇಗಿದೆ, ಇದನ್ನು ಅರ್ಥ ಮಾಡ್ಕೊಳ್ಳಿಕ್ಕೆ ಯಾರು ನಮ್ಮಲ್ಲಿ ಪ್ರಯತ್ನವನ್ನೇ ಮಾಡೋದಿಲ್ಲ. ಈ ದೇವಬಂದಿ ದಾರುಲ್ ಉಲೂಮ್ ಮಸ್ಜಿದ್ ಅಂತ ಏನು ಹೇಳ್ತಾರೆ ಇವತ್ತು ಅಲ್ಲಿ, ದಾರುಲ್ ಉಲೂಮ್ ಮದರ್ಸಾ ಅಂತ ಅದರ ಹೆಸರು. ವಿಶ್ವ ಸ ದಕ್ಷಿಣ ಭಾರತದಲ್ಲಿ ಅತಿ ದೊಡ್ಡದಾದಂಥ ಮದರ್ಸಾ ಇದು, ಸಹರನ್ಪುರದಲ್ಲಿದೆ. ದೇವಬಂಧ ಅಂದರೆ ಏನಂದರೆ, ನಮ್ಮ ದೇವಸ್ಥಾನವನ್ನು ಬಂದ್ ಮಾಡಿ ಇವರು ಮಸೀದಿಯನ್ನಾಗಿ, ಈ ಮದರ್ಸಾವನ್ನಾಗಿ ಪರಿವರ್ತನೆ ಮಾಡೋದು. ಈಗಲೂ ಕೂಡ ನೀವು ಸಹರನ್ಪುರ ಹೋದರೆ ಭಾಳಷ್ಟು ದೇವಸ್ಥಾನಗಳನ್ನು ಮುಚ್ಚಿಬಿಟ್ಟಿದ್ದಾರೆ. ಈಗ ಯೋಗೀಜಿ ಒಂದೊಂದಾಗಿ ತೆಗೆಸ್ತಾ ಇದ್ದಾರೆ, ನಮಗದರ ಎಲ್ಲ ಸತ್ಯಗಳು ಹೊರಗೆ ಬರ್ತಾ ಇದ್ದಾವೆ. ಅದರ ಉದ್ದೇಶ ಹಿಂದೂ ಧರ್ಮವನ್ನು ಹೇಗೆ ಮುಗಿಸಬೇಕು ಎನ್ನುವುದು ಇವರ ಲೆಕ್ಕಾಚಾರ ಇರೋದರಿಂದ. ಅವತ್ತು ದೇವಬಂದ್ನಲ್ಲಿ ಒಬ್ಬ ವ್ಯಕ್ತಿ, ಆತನ ಹೆಸರು ಮುಲ್ಲಾ ಉಮರ್ ಉಲುಮ್ ಅಂತ ಇವನ ಹೆಸರು. ಈತ ಕುಂಟ, ಒಂದು ಕಣ್ಣಿರಲಿಲ್ಲ, ಕುರುಡ. ಈತ ಈ ಇವತ್ತೇನು ದೊಡ್ಡದಾಗಿ ಇವರೆಲ್ಲ ಬೆಳೆದಿದ್ದಾರಲ್ಲ, ಈ ಪಂಗಡವನ್ನು ಶುರು ಮಾಡಿದ್ದು ಈ ಮನುಷ್ಯ.
ದೇವಬಂದ್ ಮುಸಲ್ಮಾನರೇನಿದ್ದಾರೆ ಇವರೇ ಮುಂದೆ ಹೋಗಿ ಪಶ್ತೂನಾಗಿ ಅಲ್ಲಿ ಹೋಗಿ ತಾಲಿಬಾನಿಗಳಾಗಿ ದೊಡ್ಡದಾಗಿ ಬೆಳೆದವರು ಇವರು. ಒಂದು ಕಮ್ಯುನಿಟಿ ದೇವಬಂದ್ ಆಗತ್ತೆ, ಒಂದು ಈ ಬರೇಲ್ವಿ ಮುಸಲ್ಮಾನರಾಗ್ತಾರೆ, ಉಳಿದದ್ದು ಬೇರೆ ಬೇರೆ ತಬ್ಲೀಗಿಗಳಾಗ್ತಾರೆ, ಶಿಯಾಗಳಾಗ್ತಾರೆ, ಸುನ್ನಿಗಳಾಗ್ತಾರೆ, ಹಿಂಗೆ ಬೇರೆ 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 ಕಮ್ಯುನಿಟಿಗಳಾಗ್ತವೆ. ಇವರು ಮಸೀದಿ ಹೊರಗಡೆ ಬೋರ್ಡ್ ಹಾಕಿರ್ತಾರೆ, ಖಬರ್ದಾರ್ ಅಂತ ಹಾಕಿರ್ತಾರೆ. ಖಬರ್ದಾರ್ ಅಂದರೆ ಎಚ್ಚರಿಕೆ ಅಂತ. ಏನು ಎಚ್ಚರಿಕೆ? ತಬ್ಲೀಗಿಗಳಿಗೆ ಪ್ರವೇಶವಿಲ್ಲ ಅಂತ ಹಾಕಿರ್ತಾರೆ. ಇಲ್ಲ ಇದು ಶಿಯಾ ಮಸೀದಿ ಆಗಿದೆ, ಇದರಲ್ಲಿ ಸುನ್ನಿಗಳಿಗೆ ಪ್ರವೇಶವಿಲ್ಲ ಅಂತ ಹಾಕಿರ್ತಾರೆ. ಸುನ್ನಿ ಮಸೀದಿ ಆಗಿದ್ರೆ ಶಿಯಾಗಳಿಗೆ ಪ್ರವೇಶವಿಲ್ಲ, ತಬ್ಲೀಗಿಗಳಿಗೆ ಪ್ರವೇಶವಿಲ್ಲ ಅಂತಾರೆ. ಈ ತಬ್ಲೀಗಿಗಳು ಎಲ್ಲ ಕಡೆ ಈ ನಮ್ಮ ಕೋವಿಡ್ ಸಂದರ್ಭದಲ್ಲಿ ಮಾಡಿದಂಥ ಆಟಾಟೋಪ ನೀವು ನೋಡಿದ್ದೀರಿ. ಅವಾಗ ತಬ್ಲೀಗಿಗಳು ಹೋಗಿ ಎಲ್ಲೆಲ್ಲಿ ಅಡಿಕೊಂಡ್ರು, ಅಟ್ಟಾಚ್ಕೊಂಡು ಹೋದ್ರಲ್ಲ ನಮ್ಮ ಸರ್ಕಾರದವರು, ಎಲ್ಲೆಲ್ಲಿ ತಬ್ಲೀಗಿಗಳು ಮಸೀದಿ ಒಳಗೆ ಹೋಗಿ ಅಡಿಕೊಂಡಿದ್ರು ಅದು ಮಸೀದಿಗಳನ್ನು ತಬ್ಲೀಗಿಗಳು ಹೊರ ಹೋದ್ಮೇಲೆ ತೊಳೆಯಲಾಯಿತು. ಅಂದರೆ ಅಪವಿತ್ರಗೊಂಡಿದೆ ಅಂತ ತೊಳೆದ್ರು. ನಮ್ಮವರು ಹಿಂದೂಗಳಲ್ಲಿ ಈ ರೀತಿ ಮಾಡ್ತಾರೆ ಅಂತ ಬಾಯಿ ಬಂದಂಗೆ ಮಾತಾಡ್ತಾರಲ್ಲ, ಅವ್ರಿಗೆ ಈ ಎಲ್ಲ ಘಟನೆಗಳನ್ನು ನಾವು ಹೇಳಬೇಕು. ಈತ ಸಹರನ್ಪುರ್ಗೆ ಹೋದ, ದೇವಬಂದಿ ಈ ದೊಡ್ಡದಾದಂಥ ಮದರ್ಸಾಗ ಹೋದ, ಜನ ಯಾವ ರೀತಿ ಸೇರಿದ್ರು ಅಂದರೆ ನೀವು ನಿರೀಕ್ಷೆಯನ್ನು ಮಾಡೋಕ್ಕಾಗಲ್ಲ, ಅಷ್ಟು ಜನ ಸೇರಿದ್ರು. ಎಲ್ಲ ಬಿಳಿ ಟೊಪ್ಪಿಗೆ ತಲೆ ಮೇಲೆ, ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸಾಬರು ಈತನನ್ನು ನೋಡ್ಲಿಕ್ಕೆ ಹೋಗಿದ್ರು. ಯಾಕೆಂದರೆ ಈತ ಇವರಿಗೆ ಭಾಳ ದೊಡ್ಡ ಪ್ರವಾದಿ ಇದ್ದಂಗೆ. ನೋಡಿ, ನಮ್ಮ ಒಬ್ಬ ವ್ಯಕ್ತಿ, ನಾವು ಹೇಗೆ ರಷ್ಯಾವನ್ನು ಸೋಲಿಸ್ತೀವಿ, ಹೇಗೆ ಯು ಎಸ್ ಎಸ್ ಆರ್ ಸೋಲಿಸ್ತೇವೆ, ಹೇಗೆ ಅಮೇರಿಕಾ ಸೋಲಿಸ್ತೇವೆ, ನಮ್ಮದೇ ಸರ್ಕಾರ ಇದೆ ಅಫ್ಘಾನಿಸ್ತಾನದಲ್ಲಿ ಅಂತ ಕಾಲರ್ ಅಪ್ ಮಾಡ್ಕೊಳ್ಳಿಕ್ಕೆ ಇವರು ಈತನನ್ನು ಸ್ವಾಗತಿಸಿ ಮೆರವಣಿಗೆ ಮಾಡಿ ಈತನ ಭಾಷಣ ಮಾಡಲಿಕ್ಕೂ ಆಗಲಿಲ್ಲ ಇವನಿಗೆ. ಆ ರೀತಿಯದಾದಂಥ ಭಾಳ ದೊಡ್ಡದಾದಂಥ ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಿದರು. ಈತ ಮುತ್ತಾಕಿಯಲ್ಲಿ ಬಂದದ್ದನ್ನು ನೋಡಿ ಸಹಿಸಲಾರದೆ ಪಾಕಿಸ್ತಾನಿಗಳು ಅಲ್ಲಿ ಕಾಬೂಲ್ ಮೇಲೆ ದಾಳಿ ಮಾಡಿದರು. ಕಾಬೂಲ್ ಮೇಲೆ ದಾಳಿ ಮಾಡಿದ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ನೀವು ನಂಬಲಿಕ್ಕೆ ಸಾಧ್ಯ ಇಲ್ಲ, ಡೇರಾ ಇಸ್ಮಾಯಿಲ್ ಖಾನ್ ಅಂತ ಒಂದು ಜಾಗ, ಆ ಡೇರಾ ಇಸ್ಮಾಯಿಲ್ ಖಾನ್ ಅನ್ನುವಂಥಲ್ಲಿ ಒಂದು ಪೊಲೀಸ್ ಅಕಾಡೆಮಿ ಇದೆ. ಆ ಪೊಲೀಸ್ ಅಕಾಡೆಮಿ ಮೇಲೆ ಫಿದಾಯಿನ್ ದಾಳಿಯನ್ನು ಮಾಡಿ, ಫಿದಾಯಿನ್ ಅಂದರೆ ಆತ್ಮಹತ್ಯಾ ದಾಳಿಯನ್ನು ಮಾಡಿದರು. ಮಾಡಿ ಅಲ್ಲಿ ಸುಮಾರು ನಲವತ್ತು ಜನ ಪೊಲೀಸರು ಸಂಪೂರ್ಣವಾಗಿ ಹತರಾದರು. ಇನ್ನೂ ಜಾಸ್ತಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದನ್ನು ಮಾಡಿದವರು ಯಾರು? ಯಾವ ಅಫ್ಘಾನಿಗಳು ಓಡಿ ಬಂದು ಪಾಕಿಸ್ತಾನದಲ್ಲಿ ಅಡ್ಕೊಂಡು ತೆಹರೀಕೆ ತಾಲಿಬಾನ್ ಪಾಕಿಸ್ತಾನ ಮಾಡಿದಾರೋ ಅವರು ಯಾವಾಗ ಕಾಬೂಲ್ ಮೇಲೆ ದಾಳಿ ಆಯಿತೋ ಅದರ ಪ್ರತೀಕಾರವಾಗಿ ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಇಸ್ಲಾಮಾಬಾದ್ ಮೇಲೆ ದಾಳಿ ಮಾಡ್ತಾರೆ, ಪಾಕಿಸ್ತಾನದ ರಾಜಧಾನಿ. ಜೊತೆಗೆ ಈ ಹೇಳಿದ್ನಲ್ಲಿ ನಿಮಗೆ ಡೇರಾ ಇಸ್ಮಾಯಿಲ್ ಖಾನ್ ಅಲ್ಲಿ ಪೊಲೀಸ್ ಅಕಾಡೆಮಿ ಮೇಲೆ ದಾಳಿ ಮಾಡ್ತಾರೆ. ಇಷ್ಟಕ್ಕೆ ಮುಗಿಸೋದಿಲ್ಲ, ಪಾಕಿಸ್ತಾನವನ್ನು ಸಂಪೂರ್ಣವಾಗಿ ಹತಾಹತ ಮಾಡ್ತೀವಿ ಅಂತ ಹೇಳಿದ್ದಾರೆ. ಇದು ಈ ಮತಾಂಧ ಮುಸಲ್ಮಾನರ ಹಠಾಟೋಪ್. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.